Hi friends, Manju Anil ನಮ್ಮನೆ ಅಡುಗೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಕರಿಗಡುಬು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಇದು ಒಂದು ಒಳ್ಳೆ ಸ್ವೀಟ್ ರೆಸಿಪಿ. ನೋಡಿ, ಹಬ್ಬಗಳಲ್ಲಿ ಎಲ್ಲ ಮಾಡ್ಕೋಬೋದು. ನೋಡಿ, ಒಂದು 2 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಕುಕ್ಕರಲ್ಲಿ. 1 ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡು ಇದು ಮುಚ್ಚಿಬಿಟ್ಟು ಒಂದು 2 ವಿಸಿಲನ್ನು ಕೂಗಿಸ್ಕೊಳ್ಳೋಣ. ಇದಕ್ಕೆ 2 ವಿಸಿಲ್ ಬರ್ತಿರ್ಬೇಕಾದ್ರೆ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾವು 1.5 ಬಟ್ಲಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇವಾಗ ಚಪಾತಿ ಹಿಟ್ಟು ಅದಕ್ಕೆ ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಅಷ್ಟು ಸಾಫ್ಟು ಇರಬಾರ್ದು, ಅಷ್ಟು ಗಟ್ಟಿನೂ ಇರಬಾರ್ದು, ಅದು ಮೀಡಿಯಮ್ ಅದಕ್ಕೆ ಇರಬೇಕು. ಈ ಥರ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಪಕ್ಕಕ್ಕಿಡಿ. ಒಂದು 5 ನಿಮಿಷ ನೆಂದ್ಕೊಳ್ಳುತ್ತೆ. ಇವಾಗ ನಾವು ಬೇಳೆ ಇಟ್ಟಿದ್ವಲ್ಲ, ಅದು 2 ವಿಸಿಲು ಆಗಿದೆ. ಇವಾಗ ನೋಡೋಣ. ನೋಡಿ, ಬೇಳೆ ಬೆಂದಿದೆ. ಇವಾಗ ಇದೆಲ್ಲ ಫುಲ್ಲು ನೋಡಿ ನೀರೆಲ್ಲ ಹೋಗಿದೆ. ಇವಾಗ ನೀರೇನು ಇಲ್ಲ ಇದರಲ್ಲಿ. ಇವಾಗ ಇದಕ್ಕೆ ಒಂದು ಅಚ್ಚಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀವಿ. ಉಂಡೆ ಬೆಲ್ಲ ಬರುತ್ತಲ್ಲ, ಅದು ಒಂದು ಅಚ್ಚಷ್ಟು ಇದಕ್ಕೆ ಹಾಕ್ಕೊಂಡು ಬೆಲ್ಲನೆಲ್ಲ ಚೆನ್ನಾಗಿ ಕರಸ್ಕೊಳ್ಳೋಣ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಆದಮೇಲೆ ಇದನ್ನು ತಣ್ಣಗೆ ಮಾಡಿಬಿಟ್ಟು ಮಿಕ್ಸಿ ಮಾಡಿಟ್ಕೊಳ್ಳೋಣ. ನೋಡಿ, ಇವಾಗ ಬೆಲ್ಲ ಕರಗೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರೇನು ಹಾಕೋದು ಬೇಡ, ಇದು ರುಬ್ಬಬೇಕಾದ್ರೇ ಗಟ್ಟಿಯಾಗುತ್ತೆ. ಇವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ತೆಳುವಾಗುತ್ತೆ ಬೆಲ್ಲ. ಆಮೇಲೆ ರುಬ್ಬಿದ ಮೇಲೆ ಇದು ಗಟ್ಟಿಯಾಗುತ್ತೆ. ಈ ಥರ ತೋರಿಸೋ ವಿಧಾನದಲ್ಲಿ ನೀವು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಕರಿಗಡುಬು ಮಾಡ್ಕೋಬೋದು. ನೋಡಿ, ಇವಾಗ ಎಲ್ಲ ಆರಿದೆ. ನೋಡಿ, ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟನ್ನು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಣಗಿರೋ ಹಿಟ್ಟಲ್ಲಿ ಅದ್ಕೊಂಡ್ಬಿಟ್ಟು ಈ ಥರ ಉಜ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಪೂರಿ ಆಕಾರಕ್ಕೆ ಉಜ್ಕೋಬೇಕು. ಎಲೆ ಎಷ್ಟು ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗಿರಬಾರ್ದು, ಒಂದು ಸ್ವಲ್ಪ ಮೀಡಿಯಮಾಗಿ ಇರಬೇಕು, ಇಲ್ಲಾಂದರೆ ಕಿತ್ತೋಗುತ್ತೆ. ನೋಡಿ, ಈ ಥರ ಉಜ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನಾನು ನೋಡಿ ಈ ಥರ ಸಾಫ್ಟಾಗಿ ರುಬ್ಕೊಂಡಿದ್ದೀನಿ ಬೆಲ್ಲ ಹಾಕ್ಕೊಂಡು. ಇದಕ್ಕೆ ನೀರೇನು ಹಾಕ್ದಲೇ ರುಬ್ಕೋಬೇಕು, ಆವಾಗಲೇ ಇದಾಗೋದು. ಇವಾಗ ಒಂದು ಎಲೆ ತಗೊಳ್ಳಿ, ಸ್ವಲ್ಪ ಅದರೊಳಗೆ ಈ ಥರ ತುಂಬಿಕೊಂಡು ಸುತ್ತಲೂ ನೀರನ್ನು ಹಚ್ಕೊಂಡ್ಬಿಟ್ಟು ನಾವು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನಿಮ್ಮ ಹತ್ರ ಈ ಥರ ಹೋಳಿಗೆ ಮಾಡೋ ಫೋಲ್ಡ್ ಏನಾದರೂ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ನಾನು ಅದರಲ್ಲಿ ಮಾಡ್ತಿಲ್ಲ, ನನಗೆ ಈ ಥರ ಕೈಯಲ್ಲಿ ಮಾಡೋದೇ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಎಲ್ಲನೂ ಈ ಥರ ಮಾಡಿಕೊಂಡು ಇವಾಗ ಎಣ್ಣೆ ಕಾಯೋಕ್ಕಿಟ್ಟಿದ್ನಲ್ಲ, ಇವಾಗ ಮೀಡಿಯಮ್ ಉರಿಯಲ್ಲೇ ಇಟ್ಟು ಕಾಯಿಸಿದ್ದೀನಿ. ಜಾಸ್ತಿ ಬಿಸಿ ಇಲ್ಲ ಎಣ್ಣೆ. ನೋಡಿ, ಈ ಥರ ಮಾಡ್ಕೊಳ್ಳಿ. ಎಲ್ಲ ಮಾಡ್ಕೊಂಡ್ಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ. ಇವಾಗ ಇದನ್ನು ನಾವು ಒಂದೊಂದಾಗಿ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಎಷ್ಟು ಬೇಗ ಮಾಡ್ಕೋಬೋದಂತ ನಿಮಗೂ ಇಷ್ಟ ಆಗುತ್ತೆ ಈ ಥರ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ. ಇವಾಗ ಇದನ್ನು ಕಮ್ಮಿ ಉರಿ ಇಟ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲನೂ ಇದೇ ರೀತಿ ಹಾಕ್ಕೊಳ್ಳಿ. ನೀವು ಎಲ್ಲಿಂದ ವೀಡಿಯೋ ನೋಡ್ತೀರಾ, ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ. ನಾವು ಮಾಡೋ ಅಡುಗೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಈ ಥರ ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಕಮ್ಮಿ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕು. ಇದೇ ರೀತಿ ನಾನು ಇನ್ನೊಂದು ಬ್ಯಾಚ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಬೇಯಿಸ್ಕೋಬೇಕು. ಮೇಲೆ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳೇನಾದರೂ ಇದ್ದರೆ ಕೈಯಲ್ಲಿ ಇಟ್ಕೊಂಡು ಹಾಗೆ ಆಟ ಆಡ್ಕೊಳ್ತಾ ತಿಂತಾರೆ. ಈ ಥರ ಮಾಡಿ ನೋಡಿ. ಇದಕ್ಕೆ ಕಾಯಿ ಹಾಲು ಮತ್ತು ಇದಕ್ಕೆ ತುಪ್ಪ ಕಾಸು ಬಿಟ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಸತಿ ಕೂಡ ನಾನು ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಕಮ್ಮಿ ಉರಿ ಇಟ್ಕೊಂಡೇ ಬೇಯಿಸ್ಕೊಳ್ಳಿ, ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇವಾಗ ರೆಡಿ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ.